ನೋಡಿ, ಇದೆಲ್ಲ ಕಟ್ ಮಾಡ್ಬಿಡಿ.
ಕ್ರಿಯೇಟರ್ ಯಾರು? ಹೌದಾ?
ನಾನು ನಾನು ಚೇಳ್ ಅಂತ ಹೇಳಿದ್ನಲ್ಲ, ಅದನ್ನ ಇಟ್ಕೊಂಬಿಡಿ.
ಅದನ್ನ ಮಾತ್ರ ಹಾಕೊಳ್ಳಿ ಅಂತ ಹೇಳ್ತೀನಿ, ಅದೇನು ಅನ್ನೋದು
ಹಾ, ಅದು ಬಂದ್ರೆ ಬೆಟ್ಟ ಆ ತರದ್ದು ಅದ.
ಭಯಂಕರವಾಗಿ.
ನಂಗ ನಂಗೆ ಅರ್ಥನೇ ಆಗ್ಲಿಲ್ಲ.
ಹೌದು, ಇದು.
ಆ ಹೇಳ್ಕೊಡಂಗಿಲ್ಲ.
ನೀವು ಇದನ್ನೆಲ್ಲ ಕಟ್ ಮಾಡ್ಕೊಂಬಿಡಿ, ನಾ ಚೇಳು ಅಂತ ಹೇಳಿ.
ಏ, ಹಂಗ ನನಗ್ ಗೊತ್ತಿಲ್ಲ ಗೇಮ್ ಏನಂತ.
ಆಯ್ತು ಸರ್, ಈ ಸೆಗ್ಮೆಂಟ್ಗೆ ಇನ್ನೊಂದು ಚಿಕ್ಕ ನಾನು ಏನಾದ್ರು ಒಂದು ಆಡ್ ಮಾಡೋಣ ಅಂತ ಒಗಟು ಅಂತ ತಂದಿದ್ದೀನಿ ಸರ್.
ಹ್ಮ್ ಹ್ಮ್
ಒಗಟು ಒಗಟು ಸೊ ಹೇಳ್ತಾ ಹೋಗ್ತೀನಿ ನಿಮ್ಗೆ. ಆಯ್ತು ಅಂದ್ರೆ ಏನಾದ್ರು ಆಯ್ತು ಅಂದ್ರೆ ಹಿಂಟ್ ಏನಾದ್ರು ಕೊಡ್ತೀನಿ,
ಹಾ ಹಾ ಅಂದ್ರೆ
ಯಾ,
ಸರಿನಾ?
ಒಗಟು ಈ ತರದ್ದೆಲ್ಲ ಇರುತ್ತಲ್ಲ, ಬಂದ್ರೆ ಬೆಟ್ಟ ಆ ತರದ್ದು ಅದ
ಒಗಟು ನಾನು ಹೇಳ್ತೀನಿ, ಅದೇನು ಅನ್ನೋದು. ಅದೇ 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 ಅದೇ
ಕಂಪ್ಲೀಟ್ ಮಾಡ್ಬೇಕು ನಾವು. ಹಾ, ಓಕೆ.
ಅಲ್ಲಿಂದ ಹೇಳ್ತಾ ಇರಿ ಸರ್, ನಾವು ಇಲ್ಲಿ ಹೇಳ್ತಾ ಇರ್ತೀವಿ.
ಅದೇ ರೆಡಿ ರೆಡಿನಾ?
I ನೀವು ರೆಕಾರ್ಡ್ ಆಗಲ್ಲ ಅದು.
ಓಕೆ.
ಹಾ
ಹ್ಮ್ ಅಪ್ಪನ ಹಾಸಿಗೆ ಹಾಸಲಾರೆ, ಅವ್ವನ ಕಡುಬು ಏಣಿಸಲಾರೆ, ನಾನು ಯಾರು?
ಹಾ,
ಇಬ್ರಿಗೂ ಹೇಳ್ಬಿಡ್ತೀನಿ, ಆಮೇಲೆ ನೀವು ಹೇಳಿ ಇಲ್ಲ ಸರಿ ಆಗಲ್ಲ, ನೀವು ಯೋಚನೆ ಮಾಡಿ.
ಹಾ
ಅಪ್ಪನ ಹಾಸಿಗೆ.
ಹಾಸಲಾರೆ, ಅವ್ವನ ಕಡುಬು ಎಣಿಸಲಾರೆ,
ಹಾ,
ಅಪ್ಪನ ಹಾಸಿಗೆ ಹಾಸಲಾರೆ, ಅವನ ಕಡುಬು ಎಣಿಸಲಾರೆ.
ನಾನು ಯಾರು? ಅಲ್ಲಿ ಅಲ್ಲಿ ಸನ್ನೆ ಮಾಡ್ತಿದ್ದಾರೆ, ಹೇಳ್ಕೊಡ್ತಾರೆ.
ಇಲ್ಲ,
ನಾನು ತರೋದು ಅವ್ರಿಗೂ ಕನ್ಫ್ಯೂಷನ್ ಆಗ್ಬೇಕು.
ಇದು ಪ್ರಶ್ನೆನೇ ಸರಿ ಇಲ್ಲ,
ಹಾ
ಹಾ, ಕರೆಕ್ಟ್.
ಪ್ರಶ್ನೆನೇ ಸರಿ ಇಲ್ಲ.
ಸರ್, ಪ್ರಶ್ನೆ ಸರಿ ಇದೆ, ಆನ್ಸರ್ ಹುಡುಕ್ಬೇಕು ಅನ್ನೋದು.
ಇಲ್ಲ ಇಲ್ಲ,
ಅಪ್ಪನ ಹಾಸಿಗೆ
ಪ್ರಶ್ನೆನೇ ಸರಿ
ಹಾ, ಏನ್ ಏನ್ ಅದು ಕರೆಕ್ಟ್
ಹಾಸಲಾರೆ,
ಕ್ರಿಯೇಟರ್ ಇದ್ದಾರೆ ಸರ್, ಕ್ರಿಯೇಟರ್
ಅದ.
ಅವ್ವನ
ಹೇಳ್ಕೊಡಂಗಿಲ್ಲ.
ಆಮೇಲೆ ಕೇಳಿಸ್ತೀನಿ.
ಅವನ
ಹೇಳಿ ಹೇಳಿ, ಯೋಚನೆ ಯೋಚನೆ.
ಅಪ್ಪನ ಹಾಸಿಗೆ ಹಾಸಲಾರೆ, ಅಮ್ಮನ ಕಡುಬು
ಏನ್
ಅವ್ವನ ಕಡುಬು ಎಣಿಸಲಾರೆ,
ಎಣಿಸಲಾರೆ.
ಹ್ಮ್ ಮುಂದೇನ್ ಪ್ರಶ್ನೆ ಏನು?
ನಾನ್ ಯಾರು?
ನಾನ್ಯಾರು? ಓ, ಇದು ಇದು
ಮನ್
ಮಗ
ಹಾ
ಡಾಟರ್ ಇನ್ ಲಾ, daughter
ಮಗ ಅಥವಾ ಮಗಳು?
ಅಲ್ಲ
in law.
Sir, ಅಪ್ಪನ ಹಾಸಿಗೆ ಹಾಸಲಾರೆ. ಓಕೆ, ನಾನು ಹೇಳ್ಬಿಡ್ತೀನಿ, ಬೇರೆ ಬೇರೆ ಬರ್ತಾ ಇದೆ.
ಹಾ, ಆಯ್ತಾಯ್ತು, ಈಗ ಹೇಳ್ಬಿಡಿ ಹೇಳ್ಬಿಡಿ.
ಹೇಳ್ಬಿಡಿ ಸರ್, ನೀವೇ ಹೇಳ್ಬಿಡಿ.
ಅಪ್ಪನ ಹಾಸಿಗೆ ಹಾಸಲಾರೆ, ಅವ್ವನ ಕಡುಬು ಎಣಿಸಲಾರೆ. ಆಕಾಶ ಮತ್ತೆ ನಕ್ಷತ್ರ.
ಅದ್ ಹೆಂಗೆ?
ಕೊಡಿ, ಭಯಂಕರವಾಗಿ.
ಹೌದು, ಇದು
ನಂಗ ನಂಗೆ ಅರ್ಥನೇ ಆಗ್ಲಿಲ್ಲ.
ಅಪ್ಪನ ಹಾಸಿಗೆ ಹಾಸಲಾರೆ, ಸೊ ನಾವು
ಅದು ಬರ್ದವನಿಗೂ ಅರ್ಥ ಆಗಿರಲ್ಲ ಬಿಡಿ.
ಅಂದ್ರೆ ಆಕಾಶನ, ಸೊ ನಾವು ಮಡ್ ಮಡ್ಚಕ್ಕಾಗಲ್ಲ, ನಕ್ಷತ್ರನ ಎಣ್ಸಕ್ಕಾಗಲ್ಲ.
ಹಾ, ಓ ಓ
ಅಮ್ಮನ ಕಡುಬು ಎಣಿಸಲಾರೆ.
ಓಕೆ.
ಅಬ್ಬಾ, ಫೈನಲಿ ನಾನು ಅರ್ಥ ಮಾಡಿಸ್ದೆ.
ಓ,
ಸೂಪರ್. ನೆಕ್ಸ್ಟ್,
ಹ್ಮ್
ಕೊಂಡಿ ತಟ್ಟಿದರೆ ಕುಂಡಿ ಎಲ್ಲ ಉರಿ. ಇವ್ರಿಗೆ ಕ್ವಶನ್ ಅರ್ಥ ಆಗಿಲ್ಲ. I am sure question ಅರ್ಥ
ನೋ ನೋ ಸೆಕೆಂಡ್ ಹಾಫ್ ಅರ್ಥ ಆಯ್ತು, ಫಸ್ಟ್ ಹಾಫ್ ಅರ್ಥ ಆಯ್ತು.
ಕೊಂಡಿ ಅಂದ್ರೆ ಇದು
ಚೇಳು
ಚೇಳು, ಚೇಳ
ಆ ಕ್ವಶನ್ ಅರ್ಥ ಆಯ್ತಾ?
ಸೆಕೆಂಡ್ ಹಾಫ್ ಅರ್ಥ ಆಯ್ತು, ಫಸ್ಟ್ ಹಾಫ್ ಅರ್ಥ ಆಗ್ಲಿಲ್ಲ.
ಕೊಂಡಿ ತಟ್ಟಿದರೆ ಕುಂಡಿ ಎಲ್ಲ ಉರಿ.
ಏನೋ ತಿಂದ್ರೆ
ಚೇಳು ಚೇಳು.
ಸರ್ ನೀವ್ ಹೇಳ್ಕೊಡಂಗಿಲ್ಲ ಸರ್.
ಚೇಳು,
ಚೇಳು, ಎಸ್, ಓಕೆ.
ಚೇಳು.
ಸೊ ಇದನ್ನ ಕ್ರಿಯೇಟರ್ ಹೇಳ್ಕೊಟ್ಟಿರೋದು ಸರ್, ನೀವು ಹೇಳ್ಕೊಡಂಗಿಲ್ಲ.
ನೀವು ಇದನ್ನೆಲ್ಲ ಕಟ್ ಮಾಡ್ಕೊಂಬಿಡಿ, ನಾ ಚೇಳು ಅಂತ ಹೇಳಿ.
ಏ, ಹಂಗ ನನಗ್ ಗೊತ್ತಿಲ್ಲ ಗೇಮ್ ಏನಂತ.
ಅದೇ ಗೇಮು, ಕೇಳೋದೇ ಗೇಮು,
ಇಲ್ಲ
ನಾನು ಹೇಳ್ಕೊಡೋದೇ ಗೇಮ
ಇವ್ರು ಯಾರು ಕ್ರಿಯೇಟ್
ಅವ್ರು ಹೇಳೋದ್ ಗೇಮು.
ಸಿ ನೋಡಿ, ಇದೆಲ್ಲ ಕಟ್
ಮಾಡಿದ್ದು? ಕ್ರಿಯೇಟರ್ ಯಾರು?
ನಾನೇ
ಮಾಡ್ಬಿಡಿ.
ಹೌದಾ?
ನಾನು ನಾನು ಚೇಳು ಅಂತ ಹೇಳಿದ್ನಲ್ಲ, ಅದನ್ನ ಇಟ್ಕೊಂಬಿಡಿ.
ಅದನ್ನ ಮಾತ್ರ ಹಾಕೊಳ್ಳಿ ಅಂತ.
ಹಾ, ಅದನ್ನ ಮಾತ್ರ ಹಾಕಿ.
ಓಕೆ, ನೆಕ್ಸ್ಟ್ ಸರ್, ನೀವು ಹೇಳ ಹೇಳ್ಕೊಡಂಗಿಲ್ಲ.
ಹಾ,
ಓಕೆ, ಬಿಂಕ್, ನಾನು ಪ್ರಶ್ನೆ ಮಾತ್ರ ಹೇಳ್ತೀನಿ, ಓಕೆನಾ?
ನೀವು ಹೇಳಂಗಿಲ್ಲ.
ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ.
Chicken pox.
ಅಲ್ಲ,
<laughs> ಬಟ್ ಯಾ ಕರೆಕ್ಟ್ ಕ್ಲೋಸ್ ಆಗಿತ್ತು ಅದು.
ಮೈಯೆಲ್ಲ ಉರಿ.
ಹ್ಮ್ ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ.
ನಾ ಹೇಳ್ಬಹುದು, ಬಟ್ ಅವ್ರೇನೋ ಹೇಳ್ಬೇಡಲ್ಲ ಈಗ.
ಇಲ್ಲ, ದೂರದಿಂದ.
ಸುಮ್ಮನೆ ಸನ್ನೆ ಮಾಡ್ಲಿ ಅಂತ.
ದೀಪ, ದೀಪನ,
ದೀಪಾನ?
ಅಲ್ಲ ಅಲ್ಲ ಅಲ್ಲ
ಕರ್ಪೂರನ,
ಅಲ್ಲ
ಚಿಕನ್ ಪಾಕ್ಸ್ ಲೈನಲ್ಲೇ ಬರುತ್ತಾ?
ಇಲ್ಲ,
ಬಿಂಕದ ಸಿಂಗಾರಿ ಮೈಯೆಲ್ಲ ಉರಿ.
ನಾನು ಹೇಳ
ಹಾ
ನೀವ್ ಹೆಂಗ್ ಕೇಳ್ಬೇಕು ಗೊತ್ತಾ? ನೀವು ರಿಡಲ್ನ ಅರ್ಧ ಹೇಳ್ಬಿಟ್ಟು ಇನ್ನರ್ಧ ಏನು ಅಂತ ಕೇಳಿದ್ರೆ ಹೇಳ್ಬೋದು.
ಹಾ
ಹಾ ಹಂಗ್ ಕೇಳ, ಇದು ಒಗಟು ಒಗಟು
ಓಕೆ,
ಸಾಲ್ವ್ ಮಾಡ್ಬೇಕಿದು.
ಹ್ಮ್ ಪಜಲ್.
ಹಾ ಹಾ ಹೇಳಿ.
ನಾನು ಹೇಳ, ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ, that is ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ,
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ
ಮೆಣಸಿನ್ಕಾಯಿ ಅಂತೆ.
ಹಾ, ಉತ್ತರ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ.
ಅದು ಬೆಂಕಿ ಎಲ್ಲಿ ಅದ ಅದ್ರಾಗ?
ಬಿಂಕ ಇದೆ ಸರ್, ಇದು ಬರುತ್ತಲ್ಲ ಸರ್,
ಸುಳ್ಳೆ ಏನು ಅದ್ರೊಳಗೆ ಬೆಂಕಿ ಎಲ್ಲ. ಈ ದೀಪ ಅಂದ್ರೆ ಇನ್ನು ಹಿಂಗ ಹಿಂಗ ಆಗ್ತದ, ಅದು ಬೆಂಕಿ ಅದ,
ಹಾ,
ಅದು ಮೈ
ಅದಕ್ಕೆ ಬಳಕ್ತದ, ಅದಕ್ಕೆ ಮೈಯೆಲ್ಲ ಉರಿಯದ ಅರ್ಥ.
ನಮಗೆ ಅದೇ ಬಿಂಕ.
ಮೆಣಸಿನ್ಕಾಯಿ ಹಿಂಗೆ ಇರುತ್ತೆ ಯಾವಾಗ್ಲೂ.
ಹಾ, ಇದು ಮೆಣಸಿನ್ಕಾಯಿ ಒಂದೇ ಶೇಪ್ ಅದ.
ಅದು ಮೇಲ್ಗಡೆ ಒಂದ್ ಇರುತ್ತಲ್ಲ ಛತ್ರಿ, ಮೇಲ್ಗಡೆ ಒಂದ್ ಛತ್ರಿ ಇರುತ್ತಲ್ಲ ಸರ್, ಅದು ಬಿಂಕ ಅಂತ.
ನಾನು ಟೆಂತ್ ಸ್ಟ್ಯಾಂಡರ್ಡ್ ಫೈನಲ್ಸ್ ಅಲ್ಲೂ ಇಷ್ಟೊಂದು ಯೋಚನೆ ಮಾಡಿರ್ಲಿಲ್ಲ.
ಅಂದ್ರೆ ನೀವು ಅಲ್ಲ, ನೀವೇನ್ ಹೇಳ್ಬೇಕು ಅಂದ್ರೆ ಧಾರವಾಡದ ಹತ್ರ ಒಂದು ಊರಿನ ಹೆಸರು ಅಂದ್ರೆ ಬ್ಯಾಡಗಿ.
ನಾನು ಹಿಂಟ್ಸ್ ಕೊಡಬೇಕು.
ಹಾ, ಆ ತರದ್ದೆಲ್ಲ ಹಿಂಟ್ ಕೊಟ್ರೆ ಕರೆಕ್ಟ್ ಆಗಿ
ಅದ ಹೆಂಗ್ ಕೊಡೋದು?
ಯಾ ಯಾ ಹೌದು.
ಹೇಳ್ತೀವಿ ಬ್ಯಾಡಗಿ ಮೆಣಸಿನ್ಕಾಯಿ ಅಂತ.
ಆಯ್ತು, ಓಕೆ, ನೆಕ್ಸ್ಟ್.
ಹ್ಮ್
ರೆಕ್ಕೆ ಇಲ್ಲ ಪುಕ್ಕ ಇಲ್ಲ, ಎಲ್ಲೆಂದರಲ್ಲಿ ಹಾರಾಡುತ್ತೆ, ನಾನು ಯಾರು?
ಬಾಲ.
ಸುಳ್ಳು ಸುದ್ದಿ,
ಹ್ಮ್
ಹ್ಮ್ Rumours.
ಸುಳ್ಳು ಸುದ್ದಿ.
Rumours. Okay okay okay, but ನನ್ನ ಆನ್ಸರ್ ಬೇರೆ ಇದೆ.
ಕ್ಲೂ ಕೊಟ್ಬಿಡಿ ಒಂದು.
ಬಾಲ.
ನಮ್ಮಲ್ಲೇ ಇರುತ್ತೆ, ನಾವೇ ಯೋಚನೆ ಮಾಡ್ತೀವಿ.
ಓವರ್ ಥಿಂಕಿಂಗ್, ಥಾಟ್ಸಾ?
ಯೋಚನೆ, ಮನಸ್ಸು
ಯೋಚನೆ.
ಮನಸ್ಸು,
ಮನಸ್ಸು.
ಓಕೆ, ಯೋಚನೆ, ಮನಸ್ಸು.
ಮನಸ್ಸಂತೆ. ಬಟ್ ನೀವ್ ಹೇಳಿದ್ದು ಕರೆಕ್ಟ್ ಅದು.
ಹಾ,
ನಾನು ಎರಡ್ ಮೂರು ಹೇಳ್ರಿ, ಅವ್ರು ಹಾಸನದವ್ರು ಬೇರೆ, ಪೆನ್ಡ್ರೈವ್ ಅಂತೂ ಹೇಳ್ತಾರೆ.
ನಂಗೆ ಸ್ವಲ್ಪ ಲೇಟಾಗಿ ಅರ್ಥ ಆಯ್ತು.
ಪೆನ್ ಡ್ರೈವ್ ಅಲ್ಲಿ ಇರೋದು ಕೆಲವ್ರು ನೋಡಿದ್ದಾರೆ ಸರ್.
ಏನ್ ಬೇಕಾದ್ರೆ ಹೇಳ್ತಾರೆ. ಈಗ ಇವತ್ತಿನ ಕಾಲಕ್ಕೆ ಅದನ್ನು
okay sir,
Oh my God, can we redo this and can I say
ಏ ನಮ್ಮ ನಮ್ಮ ಸಿನಿಮಾದವ್ರು
sir ನಿಮ್ಗೊಂದು ಮೈಕ್ ಕೊಟ್ಟಿಲ್ಲ ಸರ್, ಅದೇ ಪ್ರಾಬ್ಲಮ್. ನಾನು ನಿಮ್ಗೊಂದು ಮೈಕ್ ಕೊಟ್ಟಿಲ್ಲ ನಾನು, ಅದೇ ಪ್ರಾಬ್ಲಮ್ ನಮ್ಗೆ. Okay, next.
ಯಪ್ಪ,
ನೀರಿರುತ್ತೆ ನದಿಯಲ್ಲ, ಬಾಗಿಲಿರುತ್ತೆ ಮನೆ ಅಲ್ಲ.
ನೀರಿರುತ್ತೆ ನದಿಯಲ್ಲ, ಮನೆ ಇರುತ್ತೆ ಬಾಗ್ಲ.
ನದಿಯಲ್ಲ, ಬಾಗಿಲಿರುತ್ತೆ ಮನೆ ಅಲ್ಲ.
ಬಾಗ್ಲಿರುತ್ತೆ ಮನೆ ಅಲ್ಲ.
ನೀರಿರುತ್ತೆ ನದಿಯೆಲ್ಲ, ಬಾಗಿಲಿರುತ್ತೆ ಮನೆಯೆಲ್ಲ.
ಬಾಟ್ಲ, ವಾಟರ್ ಬಾಟ್ಲ.
ಅಕ್ವೇರಿಯಂ.
ಅಲ್ಲ, ಬಾಗಿಲಿರುತ್ತೆ ಮನೆ ಅಲ್ಲ.
ಬಾಗಿಲಿರುತ್ತೆ ಮನೆ ಇರಲ್ಲ.
ಮನೆ ಅಲ್ಲ, ಮನೆ ಅಲ್ಲ, ನಮ್ಮ ದೇಹದಲ್ಲೇ ಇದೆ. ಹಿಂಟ್,
ಬಾಯಿ.
ನೀರಿರುತ್ತೆ.
ಕಣ್ಣು
ಸೂಪರ್.
ಕಣ್ಣು.
ವಾವ್,
ಕಣ್.
ಬೇರೆ ಏನೋ ಹೇಳ್ತೀಯ ಅನ್ಕೊಂಡೆ.
ಓಕೆ, ಲಾಸ್ಟ್ ಕ್ವಶನ್, ಟೈಮು ಇಲ್ಲ ನಮಗೆ. ಓಕೆ, ದುಂಡ
ಬಾಯಲ್ಲೂ ಒಂದೊಂದ್ಸತಿ ನೀರಿರುತ್ತೆ.
ಎಂಜ್ಲ್ ಅಂತಾರೆ ಅದಕ್ಕೆ.
ನೀರನ್ನಲ್ಲ, ಇದನ್ ಕಣ್ಣೀರು ಅಂತ. Okay, last question. ದುಂಡಾಗಿರುವ ನನಗೆ ಕೈಯಿಲ್ಲ ಕಾಲಿಲ್ಲ, ಮೈ ಮಾತ್ರ ಇದೆ, ಸುಟ್ಟರೆ ಸಾಯಲಾರೆ, ಬಡಿದರೆ ಬದುಕಲಾರೆ. ಕ್ವಶನ್ ಕ್ವಶನ್ ದೊಡ್ಡದಾಯ್ತು ಅಂತ.
ಚಾನ್ಸೇ ಇಲ್ಲ.
ಕ್ವಶನ್ ದೊಡ್ಡದ. ಒನ್ ಮೋರ್, ಇನ್ನೊಂದ್ಸರಿ ಇನ್ನೊಂದ್ಸರಿ.
ಇಲ್ಲ, ಇನ್ನೊಂದ್ಸತಿ. ಹಾ, ಕ್ವಶನ್ ಇನ್ನೊಂದ್ಸತಿ.
ದುಂಡಾಗಿರುವ ನನಗೆ ಕೈಯಿಲ್ಲ ಕಾಲಿಲ್ಲ, ಮೈ ಮಾತ್ರ ಇದೆ, ಸುಟ್ಟರೆ ಸಾಯಲಾರೆ, ಬಡಿದರೆ ಬದುಕಲಾರೆ.
ಹ್ಮ್ ಹ್ಮ್ ಹ್ಮ್
ನಾನ್ ಯಾರು?
ಹಾವು.
ಸುಟ್ರೆ ಸಾಯಲಾರೆ.
ಹಾವು ಸತ್ತೋಗುತ್ತೆ ಬಡಿದ್ರೆ,
ಏ, ಬಡದ್ರು ಸತ್ತೋದ, ಸುಟ್ರು ಸತ್ತೋದ.
This thing, ಓ, ಲೀಚಸ್ ಅನ್ಕೊಂಡೆ. ಇಲ್ಲ.
ಇಲ್ಲ ಇಲ್ಲ,
ಇದಕ್ ಜೀವ ಇಲ್ಲ.
ಜೀವ ಇಲ್ಲದೆ ಇರೋದು.
ಓ,
ಸುಟ್ರೆ
ಸುಟ್ಟರೆ ಸಾಯಲಾರೆ, ಬಡಿದರೆ ಸತ್ತೋಗುತ್ತಲ್ಲ, ಆಯುಷ ಆಗುತ್ತೆ.
ಮುಂಬತ್ತಿನ,
ಬಡಿದರೆ ಬದುಕಲಾರೆ,
ಸುಟ್ಟರೆ ಸಾಯಲಾರೆ.
ಬಡಿದರೆ ಬದುಕಲಾರೆ, ದುಂಡಾಗಿರುವೆ. ಹಿಂಟ್ ಕೊಡ್ಲಾ?
ಹಾ ಹ್ಮ್
ಹೇಳ್ತೀರಾ? ಸೊ ಸಮ್ಮರ್ ಸೀಸನ್ ಅಲ್ಲಿ ತುಂಬಾ ಯೂಸ್ ಮಾಡ್ತಾರೆ.
ಸಮ್ಮರ್ ಸೀಸನ್ ಅಲ್ಲ.
ಪೌಡರ್. ನೆಕ್ಸ್ಟ್ ಫಿಲ್ಮ್ ಪ್ರಮೋಷನ್ ಮಾಡಬೇಡಿ
ಸರಿ, ಇನ್ನೊಂದು ಹಿಂಟ್.
ಆಯ್ತು, ಈಗ ಸುಮಾರು ಆಯ್ತು ಅಲ್ಲಿ ಆಲ್ರೆಡಿ ಸೇಮ್ ಕಾಂಬಿನೇಷನ್ ಅದೆಲ್ಲ.
ಅಂತ ಇದ್ದಾರೆ.
ಸರಿ, ಇನ್ನೊಂದು ಹಿಂಟು.
ಹಾ,
ನೀರ್ ಕುಡಿತೀವಿ ಅದರಲ್ಲಿ.
Water bottle.
ದುಂಡಾಗಿರುವೆ, ಸುಟ್ಟರೆ ಸಾಯಲಾರೆ. ವಾಟರ್ ಬಾಟಲ್ ಮೆಲ್ಟ್ ಆಗೋಗುತ್ತೆ.
ಮಡಿಕೆನಾ?
ಮಡಕೆ.
ಫೈನಲಿ ಫೈನಲಿ ತುಂಬಾ ಹಿಂಟ್ ಕೊಟ್ಟಾದ್ಮೇಲೆ ಆನ್ಸರ್ ಹೇಳಿದ್ದಾರೆ.
ವಾವ್ ವಾವ್,
Thank you.
ಎಲ್ಲ ಎಲ್ಲ ಕ್ವಶನ್ಗೂ ಉತ್ತರ ಕೊಟ್ಟಿದ್ದೀವಿ.
ಎಲ್ಲಾ ಕ್ವಶನ್ ಅಲ್ಲಿಂದ ಒಂದೆರಡು ಆನ್ಸರ್ ಬಂತು. ಎಸ್, ಫೈನ್, ಕರೆಕ್ಟ್.
ನಾನು ಒಂದೆರಡು ಕ್ವೆಶನ್ ಕೊಟ್ಟೆ ಒಂದು.
ನಿಮಗೂ ನಿಮಗೂ ಈ ಕ್ಲಾಪ್ಸ್ ನಿಮಗೋಸ್ಕರ, ಈ Claps ನಿಮಗೋಸ್ಕರ.
Thank you.
Thank you and.